ಮದರಖಂಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಲಿಕೋಡಿ ಆಶ್ರಯ ಪ್ಲಾಟ್ ರಸ್ತೆ ಅತಿಕ್ರಮಣ ತೆರವುಗೊಳಿಸದಿದ್ದರೆ ಕಪ್ಪು ಬಟ್ಟೆ ಧರಿಸಿ ಧರಣಿ. ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಪರಶುರಾಮ್ ಕಾಂಬ್ಳೆ. ದಿನಾಂಕ ಒಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ರಮಾ ನಿವಾಸದಲ್ಲಿ ಮದರಖಂಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಲಿಕೋಡಿ ಆಶ್ರಯ ಪ್ಲಾಟ್ ರಸ್ತೆ ಅತಿಕ್ರಮಣ ತೆರವುಗೊಳಿಸದಿದ್ದರೆ ತಾಲೂಕು ಆಡಳಿತ ಸೌಧದ ಮುಂಭಾಗದಲ್ಲಿ ಕಪ್ಪು ಬಟ್ಟೆ ಧರಿಸಿ ಧರಣಿ ಸತ್ಯಾಗ್ರಹ ನಡೆಸಲಾಗುವುದು ಎಂದು ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಪರಶುರಾಮ್ ಕಾಂಬ್ಳೆ ಅವರು ಹೇಳಿದರು. ನಗರದ ರಮಾ ನಿವಾಸದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಡತನ ರೇಖೆಗಿಂತ ಕೆಳಗಿರುವವರಿಗೆ ಸೇರಿದ ಕಂದಾಯ ಭೂಮಿ ಸರ್ವೆ ನಂಬರ್ ಇಪ್ಪತ್ತ್ ಮೂರರಲ್ಲಿ ಹತ್ತು ಎಕರೆ ಮೂವತ್ತೈದು ಗುಂಟೆಯಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಆಶ್ರಯ ಯೋಜನೆಯಲ್ಲಿ ಎಲ್ಲ ವರ್ಗದ ಜನರಿಗೆ ಸುಮಾರು ನೂರಕ್ಕೂ ಅಧಿಕ ಜನರಿಗೆ ಹಕ್ಕುಪತ್ರ ವಿತರಣೆ ಮಾಡಿದ್ದಾರೆ. ಇಲ್ಲಿ ರಸ್ತೆ ಇರುವ ಬಗ್ಗೆ ಸ್ಥಳೀಯರು ಅನುಮಾನಗೊಂಡು ಕಂದಾಯ ಸರ್ವೆ ಮಾಡಿಸಿದಾಗ ರಸ್ತೆ ಜಾಗ ಒತ್ತುವರಿ ಮಾಡಿರುವುದು ಬೆಳಕಿಗೆ ಬಂದಿದ್ದು, ಜಮಖಂಡಿ ತಾಲೂಕಿನ ಮದರಖಂಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹುಲಿಕೋಡಿ ಆಶ್ರಯ ಪ್ಲಾಟ್ ಸಾರ್ವಜನಿಕರ ರಸ್ತೆ ಅತಿಕ್ರಮಣ ತೆರವಿಗಾಗಿ ಕಳೆದ ಜೂನ್ ತಿಂಗಳಿನಲ್ಲಿ ತಾಲೂಕು ಪಂಚಾಯತ್ ಕಚೇರಿಯ ಆವರಣದಲ್ಲಿ ಸಾರ್ವಜನಿಕರು ಮತ್ತು ಡಿಎಸ್ಎಸ್ ಸಂಘಟನೆಯ ಧರಣಿ ಸತ್ಯಾಗ್ರಹ ನಡೆಸಲಾಗಿತ್ತು. ತಾಲೂಕು ಪಂಚಾಯಿತಿ ಇಒ ಮತ್ತು ತಹಶೀಲ್ದಾರರು ಸರ್ವೆ ನಕ್ಷೆಯ ಪ್ರಕಾರ ಕೆಲವು ಆಸ್ತಿಗಳನ್ನು ತೆರವುಗೊಳಿಸುವಾಗ ನ್ಯಾಯಾಲಯದಿಂದ ಎರಡು ಆಸ್ತಿಗಳನ್ನು ತಡೆಯಾಜ್ಞೆ ತಂದಿದ್ದರಿಂದ ಕಾರ್ಯಾಚರಣೆ ನಿಲ್ಲಿಸಲಾಗಿತ್ತು. ಮುಂಬರುವ ದಿನಗಳಲ್ಲಿ ಕೋರ್ಟಿನ ನಿರ್ದೇಶನದಂತೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಪಿಡಿಒ ಹಿಂಬರಹ ನೀಡಿದ್ದರು ಎಂದರು. ಈವರೆಗೆ ಪಿಡಿಒ ಅಥವಾ ತಾಲೂಕು ಪಂಚಾಯತ್ ಅಧಿಕಾರಿಗಳಲ್ಲಿ ಕ್ರಮ ತೆಗೆದುಕೊಳ್ಳುತ್ತಿಲ್ಲ ಎಂದು ಆರೋಪಿಸಿದರು. ಗ್ರಾಮ ಪಂಚಾಯತ್ ಪಿಡಿಒ ಸರ್ಕಾರಿ ನೌಕರರಾಗಿದ್ದು, ಸಾರ್ವಜನಿಕರ ರಸ್ತೆ ಅತಿಕ್ರಮಣ ಮಾಡಿದವರಿಗೆ ಬೆಂಬಲಿಸುತ್ತಾ ಜನರ ಕಾನೂನಿನ ವಿರೋಧಿ ನಡೆ ಅನುಮಾನಾಸ್ಪದವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಲಂಕಷವಾಗಿ ಅವಲೋಕಿಸಿ ಇಲ್ಲಿನ ಸಾರ್ವಜನಿಕರಿಗೆ ಆಗುತ್ತಿರುವ ತೊಂದರೆ ಗಮನಿಸಿ ಸೂಕ್ತ ಕ್ರಮ ವಹಿಸಬೇಕು ಎಂದು ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಸದಾಶಿವ್ ಐನಾಪುರ್, ಆನಂದ್ ಕುಮಾರ್ ನಾಯ್ಕ್, ಶ್ರೀಶೈಲ್ ಕಾಂಬ್ಳೆ, ಬಸವರಾಜ್ ದೊಡಮನಿ, ಕಲ್ಲಪ್ಪ ತೇಲಿ, ಶೇಖರ್ ಭಜಂತ್ರಿ ಉಪಸ್ಥಿತರಿದ್ದರು.
ಎಲ್ಲ ಅಲ್ಲಿನ ನಿವಾಸಿಗಳು ಸೇರಿ ಈ ಒತ್ತುವರಿಯನ್ನು ತೆರವುಗೊಳಿಸಬೇಕು ಅಂತ ಹೋರಾಟ ಸ್ಟಾರ್ಟ್ ಮಾಡಿದಾಗ ಎಲ್ಲರಿಗೂ ನೋಟಿಸ್ ಕೊಟ್ಟು ಜೂನ್ ಇಪ್ಪತ್ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು ನಾವು ಧರಣಿ ಮಾಡಿದ್ದೀವಿ. ಆ ಧರಣಿ ಮತ್ತು ತಮ್ಮೆಲ್ಲರ ಒಂದು ಬೆಂಬಲಕ್ಕೆ ತಾಲೂಕು ಆಡಳಿತ ಹೋಗಿ ಜೂನ್ ಇಪ್ಪತ್ತ್ ಮೂರರಂದು ತೆರವುಗೊಳಿಸುವಂತ ಕಾರ್ಯಕ್ರಮವನ್ನ, ಆ, ಪ್ರಕ್ರಿಯೆಯನ್ನ ಸ್ಟಾರ್ಟ್ ಮಾಡಿ ಆ ಆ ಸಂದರ್ಭದೊಳಗಡೆ ಹ್ಯಾಂಡ್ ಕಾಪಿ ಉಚ್ಚ ನ್ಯಾಯಾಲಯ ಧಾರವಾಡ ಇವರಿಂದ ರತನ್ ಕುಮಾರ್ ಮಠಪತಿ ಅವರು ಮತ್ತು ಸಾಯಿ ಸಂಕಲ್ಪ ಶಾಲೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮಾಂತೇಶ್ ಮುಂಡಲಿಗೆ ಅವರು ತಡೆಯಾಜ್ಞೆ ತಂದು ಕೊಟ್ಟ ನಂತರ ಎರಡು ಆಸ್ತಿಗಳನ್ನು ಮಾತ್ರ ತೆರವುಗೊಳಿಸಿದ್ರು, ಇನ್ನು ಎರಡು ಬಾಕಿ ಉಳಿದು ಅಂತೇಳಿ ನಮಗೆ ಹಿಂಬರ ಕೊಟ್ಟರು. ಸದರಿ ನಾಲ್ಕು ಆಸ್ತಿಲಿ ಎರಡು ಆಸ್ತಿ ತೆರವುಗೊಳಿಸಿದ್ದೀವಿ, ಇನ್ನು ಎರಡು ಆಸ್ತಿ ಉಚ್ಚ ನ್ಯಾಯಾಲಯದಲ್ಲಿ ದಾವೆ ಇದೆ, ಆ ದಾವೆ ಇತ್ಯರ್ಥ ಆದ ನಂತರ ನಾವು ತೆರವುಗೊಳಿಸುವ ಹಿಂಬರವನ್ನು ನಮಗೆ ಕೊಟ್ಟರು. ಅಲ್ಲಿಗೆ ನಮ್ಮ ಹೋರಾಟವನ್ನ ನಾವು ಮುಕ್ತಾಯಗೊಳಿಸಿದ್ವಿ. ಉಚ್ಚ ನ್ಯಾಯಾಲಯ ಅವ್ರೇನು ತಡೆಯಾಜ್ಞೆ ತಂದಿರಲ್ರಿ, ಆ ಒಂದು ತಡೆಯಾಜ್ಞೆಯನ್ನ ನವೆಂಬರ್ ಇಪ್ಪತ್ತೇಳು, ಡಿಸೆಂಬರ್ ಹನ್ನೊಂದು ಕ್ರಮವಾಗಿ ಎರಡು ತಮ್ಮ ಪಿಟಿಷನ್ ಅನ್ನ ರುಜಾ ಅಂದ್ರೆ ಡಿಸ್ಪೋಸ್ ಮಾಡೈತಿ, ವಿಲೇವಾರಿ ಮಾಡೈತಿ. ಮುಂದೆ ಯಾವುದೇ ರೀತಿ ಪಿಟಿಷನ್ ಹೈಕೋರ್ಟ್ ಒಳಗಡೆ ಇಲ್ಲ. ಈ ಒಂದು ಆದೇಶದಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಧಾರವಾಡ ಪೀಠದವರು ಈ ಆದೇಶದ ದಿನದ ನಾಲ್ಕು ನಂತರ ಅಂತರದಲ್ಲಿ ಸಂಬಂಧಪಟ್ಟ ಪ್ರಾಧಿಕಾರ ಮುಂದೆ, ತಾಲೂಕ್ ಪಂಚಾಯತಿ ಇ ಇರ್ಬೋದು, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಮುಂದೆ ಹಾಜರಾಗಿ ತಮ್ಮ ಒಂದು ಆ, ಅಧಿಕೃತವಾಗಿ ಒಂದು ದಾಖಲೆಯನ್ನು ಕೊಡಬೇಕು ಅಂತ ಹೇಳಿ ಡೈರೆಕ್ಷನ್ ಮಾಡಿದ್ರು ಕೂಡ ಇನ್ನೂವರೆಗೆ ಅವರು ಯಾವುದೇ ಪ್ರಾಧಿಕಾರ ಮುಂದೆ ಹೋಗಿಲ್ಲ. ನಾವು ಕೂಡ ಆ ಒಂದು ಗಡುವನ್ನು ಕೊಟ್ಟ ಅವಧಿ ಮುಗಿದ ನಂತರ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್ ಮತ್ತು ತಾಲೂಕಾ ತಹಶೀಲ್ದಾರ್ ಅವರಿಗೆ ಸಾರ್ವಜನಿಕವಾಗಿ ಒಂದು ಮನವಿ ಕೊಟ್ವಿ. ಏನಂತ, ಆ ಉಚ್ಚ ನ್ಯಾಯಾಲಯದ ಆದೇಶ ಮತ್ತು ಹಿಂಗ ವಿಲೇವಾರಿ ಆಗೈತಿ, ನಮಗೆ ಅದು ಯಾಸ್ it is notice ಕೊಟ್ಟಂತ ಪ್ರಕ್ರಿಯೆಯನ್ನು ಪುನಃ ಪ್ರಾರಂಭ ಮಾಡ್ರಿ, ತೆರವುಗೊಳಿಸಿ ನಮಗೆ ದಾರಿ ಮಾಡಿಕೊಡ್ರಿ ಅಂತ ಎಲ್ಲರೂ ಕೂಡಿ ಮನವಿ ಕೊಟ್ವಿ. ಆ ಮನವಿಯಿಂದ ಇಲ್ಲಿವರೆಗೂ ಕೂಡ ಹದಿನೈದು ದಿನ ಕಳೆದ್ರು ಕೂಡ ಯಾವುದೇ ರೀತಿ ನಮ್ಗೆ ಹಿಂಬರ ಗಿಂಬರ ಏನು ಕೊಟ್ಟಿಲ್ಲ. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಮದಕಂಡಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾದಂತ ಶ್ರೀಮತಿ ಮಾಲಾಶ್ರೀ ಕೋಟ್ಯಾಳ್ ಅವರು ವಿಳಂಬ ನೀತಿಯನ್ನ ಅನುಸರಿಸುತ್ತಾ ಪರೋಕ್ಷವಾಗಿ ಅತಿಕ್ರಮಣದಾರರಿಗೆ, ಸಾರ್ವಜನಿಕ ರಸ್ತೆಯನ್ನ ಅತಿಕ್ರಮಣ ಮಾಡಿದಂತವ್ರಿಗೆ, ಕಾನೂನು ಬಾಹಿರವಾಗಿ ಇದ್ದಂತವ್ರಿಗೆ ಪರೋಕ್ಷವಾಗಿ ಬೆಂಬಲ ಕೊಡ್ತಾ ಈ ವಿಷಯವನ್ನು ವಿಷಯಾಂತರ ಮಾಡ್ತಾ ಇದನ್ನ ವಿಳಂಬ ನೀತಿ ಅನುಸರ ಅನುಸರಿಸುತ್ತಾರೆ. ಅದಕ್ಕೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ತಕ್ಷಣ ಮಧ್ಯ ಪ್ರವೇಶಿಸಿ ಇವರ ಕರ್ತವ್ಯದ ಬಗ್ಗೆ, ಇವರ ನಿಲುವಿನ ಬಗ್ಗೆ, ಇವರ ಸೇವೆಗಳ ಬಗ್ಗೆ ಸಂಪೂರ್ಣವಾದಂತಹ ತನಿಖೆಯನ್ನು ಮಾಡಿ, ಮೊದಲು ಎರಡು ಆಸ್ತಿಯನ್ನು ತೆರವುಗೊಳಿಸುವ ಸಂದರ್ಭದೊಳಗಡೆ ಕಾನೂನಿನಲ್ಲಿರ್ತಕ್ಕಂಥ ಸರ್ಕಾರಿ ನೌಕರಿಗೆ ಅವಕಾಶಗಳನ್ನು ನೌಕರಿಗೆ ಇರ್ತಕ್ಕಂಥ ಅವಕಾಶಗಳನ್ನು ಬಳಸ್ಕೊಂಡು ಮೆಡಿಕಲ್ ವೈದ್ಯಕೀಯ ರಜೆ ತೆಗೆದುಕೊಂಡು ಅದರಿಂದ ಅವಾಗ ಅವಾಯ್ಡ್ ಆದ್ರು. ಈಗ ಮತ್ತೆ ಎರಡನೇ ಸಂದರ್ಭದಾಗ ಮತ್ತೆ ಎರಡು ಆಸ್ತಿ ತೆರವುಗೊಳಿಸಬೇಕು ಉಚ್ಚ ನ್ಯಾಯಾಲಯ ಹೇಳಿದಾಗ ಮತ್ತಿದ್ರ ಅವಾಯ್ಡ್ ಆಗಿ ಇದನ್ನು ಗೊಂದಲಕ್ಕೀಡು ಮಾಡಿ ಆ, ಕಾನೂನು ಮತ್ತು ಸಂಪೂರ್ಣ ಜನ ವಿರೋಧಿ ಕೆಲಸವನ್ನ ಮಾಡ್ತಾ ಇದ್ದಾರೆ.